ಮಾಲಾಶ್ರೀ ಬೆಳಗುಂದಿ ಅವರು ಶಾಕ್ ಜೊತೆಗೆ ಭಾವುಕರು ಸಹ ಆಗಿದ್ದಾರೆ ಈ ಒಂದು ವಿಡಿಯೋ ಸಾಂಗ್ ಅನ್ನ ನೋಡಿ. ಯಾಕೆಂದ್ರೆ ಮಾಲಾಶ್ರೀ ಬೆಳಗುಂದಿಗೆ ಈ ಒಂದು ಸಾಂಗ್ ಎಸ್ಪೆಷಲಿ ಇಷ್ಟವಾಗಿದೆ. ತುಂಬಾನೇ ಅರ್ಥಪೂರ್ಣವಾಗಿ ಲಿರಿಕ್ಸ್ ಅನ್ನು ಸಹ ಬರೆದಿದ್ದಾರೆ, ಹಾಡನ್ನು ಸಹ ಹಾಡಿದ್ದಾರೆ Balu Belagundi. ಹೌದು, Balu ಬೆಳಗುಂದಿಯ ಹೊಸ ಹೊಸ ಸಾಂಗ್ ರಿಲೀಸ್ ಆಗಿದೆ. ಎಲ್ರೂ ಕೂಡ ತಪ್ಪದೆ ನೋಡಿ. ಚೆನ್ನಾಗಿರುವಂತ ಒಂದು ಸಾಂಗ್ ಬಂದಿದ್ದು ಜನರು ಇಷ್ಟಪಟ್ಟು ನೋಡ್ತಾ ಇದ್ದಾರೆ. Balu Belagundi ಎಲ್ರಿಗೂ ಕೂಡ ಗೊತ್ತು, ಈಗ ಸದ್ಯಕ್ಕೆ ಬ್ಯುಸಿ ಆಗಿರುವಂತ ಉತ್ತರ ಕನ್ನಡದ ಆ ಪ್ರತಿಭೆ ಹಾಡಕ್ಕೂ ಕೂಡ ಅವಕಾಶ ಸಿಗ್ತದೆ. ಸಿನಿಮಾಗಳಿಗೆ ಒಳ್ಳೊಳ್ಳೆ ಹಾಡುಗಳನ್ನ ಆಡ್ತಾ ಇದ್ದಾರೆ. ಜೊತೆಗೆ ಅವರದ್ದೇ ಆದಂತ ಆಲ್ಬಮ್ ಸಾಂಗ್ ಅನ್ನ ಮಾಡ್ತಾ ಇರ್ತಾರೆ. ಬ್ಯಾಕ್ ಟು ಬ್ಯಾಕ್ ಅಂದ್ರೆ ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು ಅಥವಾ ಎರಡು ಸಾಂಗ್ ಅನ್ನ ರೆಡಿ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ. ಮಾಲಾಶ್ರೀ ಅವರಿಗೆ ನಿಜವಾಗ್ಲೂ ಕೂಡ ಖುಷಿ. ಮತ್ತೆ ಈ ಒಂದು ಸಾಧನೆ ಮತ್ತೆ ಈ ಒಂದು ಛಲ ಇದೆಯಲ್ಲ, ನಿಜವಾಗ್ಲೂ ಮೆಚ್ಚಲೇಬೇಕು. ಅಭಿಮಾನಿಗಳನ್ನ ರಂಜಿಸುವುದರಲ್ಲಿ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ರಸಮಂಜರಿ ಕಾರ್ಯಕ್ರಮಗಳನ್ನು ಕೂಡ ನೀಡ್ತಾರೆ Balu Belagundi, ಎಲ್ಲರನ್ನೂ ಕೂಡ ಮನೋರಂಜಿಸ್ತಾರೆ. ಅಷ್ಟು ಚೆನ್ನಾಗಿರುವಂತ ಒಂದು ವ್ಯಕ್ತಿತ್ವವುಳ್ಳಂತವ್ರು Balu ಬೆಳಗುಂದಿಗೆ ಎಲ್ಲರ ಒಂದು ಸಪೋರ್ಟ್ ಖಂಡಿತವಾಗಿಯೂ ಕೂಡ ಇದೆ. ಮಾಲಾಶ್ರೀ ಅವರು ಕೂಡ ಈ ಒಂದು ಸಾಂಗ್ ಅನ್ನ ನೋಡಿ ಅವರು ಕೂಡ ಶೇರ್ ಮಾಡಿ ಸೂಪರ್ ಆಗಿರುವಂತಹ ಸಾಂಗ್ ಎನ್ನುವಂತ ಒಂದು ವಿಚಾರವನ್ನ ತಿಳಿಸಿದ್ದಾರೆ.